ಹಾಸನದಲ್ಲಿ ನಡೆದ ಆರ್ಥಿಕ ಸಾಕ್ಷರತಾ ಕಾರ್ಯಕ್ರಮದಲ್ಲಿ ಲತಾ ಸರಸ್ವತಿಯವರು ಆರ್ಥಿಕ ಜಾಗೃತಿ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದ ಮೂಲ ಆಧಾರವಾಗಿದೆ. ಸರ್ಕಾರಿ ವಿಮಾ ಯೋಜನೆಗಳು ಸದುಪಯೋಗಪಡಿಸಿಕೊಂಡು ವಂಚನೆ ತಪ್ಪಿಸಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ನಿಯಂತ್ರಣ, ಸಾಲದ ಜವಾಬ್ದಾರಿ ಮತ್ತು ಹಣಕಾಸು ನಿರ್ವಹಣೆಯ ಕುರಿತು ಮಾಹಿತಿ ನೀಡಲಾಯಿತು. ತಹಶೀಲ್ದಾರ್ ಮೋಹನ್ ಕುಮಾರ್ ಅವರು ಉಪಸ್ಥಿತರಿದ್ದರು.
ಅರ್ಹರಿರ್ತಾರೆ. ಇನ್ನೊಬ್ರು 50 ವಯಸ್ಸು ದಾಟಿರೋರ್ಗೆ ನಾನು ಫಾರ್ಮ್ ತಗೊಂಡು ನಾನು ಬ್ಯಾಂಕಲ್ಲಿ ಕೊಟ್ಟರು ನಿಮ್ಗೆ ಏಜ್ 50 ಆಗಿದ್ರೆ ಎನ್ರೋಲ್ ಮಾಡಿಸ್ಕೊಳ್ಳೋದು, ಓಕೆನಾ? ಇನ್ನೊಂದು PMSBY ಅಂತ, ಸುರಕ್ಷಾ ಬಿಮಾ ಯೋಜನಾ ಅಂತ. ಅದೇನಂದ್ರೆ ವರ್ಷಕ್ಕೆ ಎಷ್ಟು, ಒಂದು ಕಾಫಿ ಕುಡಿತೀವಲ್ವಾ, ಅದರ ಬೆಲೆ ಎಷ್ಟು? ಎಷ್ಟು? 20 ರೂಪಾಯಿ ಅಷ್ಟೇ. 20 ರೂಪಾಯಿ ಕೊಟ್ಟು 70 ವಯಸ್ಸು ತನಕ ಆಕ್ಸಿಡೆಂಟ್ ಏನಾದ್ರೆ 2 ಲಕ್ಷ ಕೊಡ್ತಾರೆ ಅಂದ್ರೆ ಬೇಡ ಅಂತ ಹೇಳಿದ್ರೆ ನಾವು ತಪ್ಪು ಮಾಡ್ತಾ ಇದೀವಲ್ಲ. ಇಷ್ಟು ಒಳ್ಳೆ ಸ್ಕೀಮ್ಗೆ ದಯವಿಟ್ಟು ಎನ್ರೋಲ್ ಮಾಡ್ಕೊಳ್ಳಿ. 20 ರೂಪಾಯಿ ನಮ್ಗೆ ಏನಿಲ್ಲ ಅಲ್ವಾ? ಅದು 70 ವಯಸ್ಸು ತನಕ 20 20 ರೂಪಾಯಿ ಮಾಡ್ಬೋದಲ್ಲ? ಸೊ ದಯವಿಟ್ಟು ಎನ್ರೋಲ್ ಮಾಡ್ಕೊಳ್ಳಿ. ಪೆನ್ಷನ್ ಬಗ್ಗೆ ಎಷ್ಟು ಗೊತ್ತಿದೆ? ಪೆನ್ಷನ್ ನಿಮ್ಗೆಲ್ಲ ಪೆನ್ಷನ್ ಬರುತ್ತಾ? ಏನ್ ಅನ್ಕೊಂಡಿದ್ದೀರಾ? ಪೆನ್ಷನ್ಗೆ ಬರುತ್ತೆ ಅಂತ ಅನ್ಕೊಂಡಿದ್ದೀರಾ ನೀವೆಲ್ಲ? ಸೊ ಬರೀ ಗೌರ್ಮೆಂಟ್ ಅಲ್ಲಿರೋರ್ಗೆ ಮಾತ್ರ ಪೆನ್ಷನ್ ಅಂತ ಇಲ್ಲ. ಅನ್ಆರ್ಗನೈಸ್ ಸೆಕ್ಟರ್, ಚಿಕ್ಕ ಚಿಕ್ಕ ಒಂದು 20 ಜನ ನೀವು ಕೈ ಎತ್ತಿದ್ರಲ್ಲ, ನಾವು ಚಿಕ್ಕ ಅಂಗಡಿ ಇಟ್ಕೊಂಡಿದೀವಿ, ಮುಂದೆ ಬರ್ತಾ ಇದೀವಿ ಅಂತ, ಎಲ್ರಿಗೂ ಇದೆ ಪೆನ್ಷನ್. ಆದ್ರೆ ಎಲ್ಲದಕ್ಕೂ ಒಂದು ಕ್ರೈಟೀರಿಯಾ ಅಂತ ಇರುತ್ತೆ. ಸೊ ಆ ಕ್ರೈಟೀರಿಯಾ ಏನಂದ್ರೆ 18ರಿಂದ 40 ವಯಸ್ಸು ಒಳಗಡೆ ಇರೋರಿಗೆ ಅದರಲ್ಲಿ ನೀವು ಪೆನ್ಷನ್ ನಮ್ಗೆ ಹೆಂಗ್ ಬರುತ್ತೆ? ತಿಂಗಳ ತಿಂಗಳ ಬರುತ್ತೆ 60 ವಯಸ್ಸು ನಂತರ, ಹೌದು ಅಲ್ವೋ? ಇನ್ಶೂರೆನ್ಸ್ ಮಾತ್ರ ವರ್ಷಕ್ಕೊಮ್ಮೆ, ಪೆನ್ಷನ್ ತಿಂಗಳಿಗೊಮ್ಮೆ, ಓಕೆನಾ? ಸೊ ಇಲ್ಲಿ ಯಾರ್ಯಾರು 40 ವಯಸ್ಸು ಇನ್ನೂ ಮುಟ್ಟಿಲ್ವೋ ದಯವಿಟ್ಟು ಅದನ್ನ ಇವತ್ತು ನೀವು ಆದಷ್ಟು ಬೇಗ ನೀವು ಈ ಸ್ಕೀಮ್ಸ್ ಅಲ್ಲಿ ಜಾಯಿನ್ ಆದ್ರೆ ನಿಮಗೆ ಭಾರ ಕಮ್ಮಿ ಆಗುತ್ತೆ. ಇವಾಗ 18 ವಯಸ್ಸಲ್ಲಿ ಸೇರಿದ್ರೆ ಅವರಿಗೆ 1,000 ರೂಪಾಯಿ ಪೆನ್ಷನ್ ಬೇಕಾದ್ರೆ ಬರೀ 42 ರೂಪಾಯಿ ಕಟ್ಟಿದ್ರೆ ಸಾಕು ಒಂದು ತಿಂಗಳಿಗೆ. ಇದು 18ರಿಂದ 40 ವಯಸ್ಸಿನವ್ರಿಗೆ. ನೀವು ಲೇಟ್ ಆಗ್ತಾ ಆಗ್ತಾ ಪ್ರೀಮಿಯಂ ಜಾಸ್ತಿ ಆಗುತ್ತೆ. 42 ರೂಪಾಯಿ ಕಟ್ಟೋದು ತುಂಬಾ ಈಸಿ ಅಲ್ವಾ? ಸೊ ಇದು ಪೆನ್ಷನ್ ಹೇಗೆ ಬರುತ್ತೆ? 1,000, 2,000, 3,000, 4,000, 5.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ ಹೇಳಿ. ಮೈಕ್ರೋ ಫೈನಾನ್ಸ್ ಇಂಡಸ್ಟ್ರಿ ನೆಟ್ವರ್ಕ್ ಸಂಸ್ಥೆಯಲ್ಲಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಮೈಕ್ರೋ ಫೈನಾನ್ಸ್ ಇಂಡಸ್ಟ್ರಿ ನೆಟ್ವರ್ಕ್ ಏನಿದೆ, ಇದು RBIನಿಂದ ಅಂಗೀಕೃತವಾಗಿರತಕ್ಕಂಥ ಸ್ವಯಂ ನಿಯಂತ್ರಿತ ಸಂಸ್ಥೆ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಗೋಸ್ಕರ.
ಮುಖ್ಯವಾಗಿ ಈ ಕಾರ್ಯಾಗಾರ ಏನು ಮಾಡ್ತಾ ಇದ್ದೇವೆ, ಈ ಕಾರ್ಯಾಗಾರದ ಉದ್ದೇಶ ಏನಿದೆ, ಇದು ಮೈಕ್ರೋ ಫೈನಾನ್ಸ್ ಕುರಿತಾಗಿ ಮಹಿಳೆಯರಲ್ಲಿ ಅರಿವನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಆಗಿದೆ. ಮುಖ್ಯವಾಗಿ ಯಾಕೆ ಸಾಲ ತಗೊಳ್ಬೇಕು, ಹೇಗೆ ಸಾಲವನ್ನು ಸದ್ಬಳಕೆಯನ್ನು ಮಾಡ್ಕೊಳ್ಬೇಕು, ಏನಾದರೂ ತೊಂದರೆ ಆದರೆ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಟೋಲ್ ಫ್ರೀ ನಂಬರ್ ಇರುತ್ತೆ, ಅವಕ್ಕೆ ಅವರು ಕಾಲ್ ಮಾಡ್ಬೋದು. ಇಲ್ಲ ನಮ್ಮ ಸಂಸ್ಥೆ ಮೈಕ್ರೋ ಫೈನಾನ್ಸ್ ಇಂಡಸ್ಟ್ರಿ ನೆಟ್ವರ್ಕ್ ಸಂಸ್ಥೆಯ ಟೋಲ್ ಫ್ರೀ ನಂಬರ್ ಇದೆ, ಅಲ್ಲಿಗೆ ಅವರು ಕರೆ ಮಾಡ್ಬೋದು. ಮತ್ತು RBIನಿಂದ ಅಂಗೀಕೃತವಾಗಿರ್ತಕ್ಕಂಥ ಲೈಸೆನ್ಸ್ ಪಡೆದಿರ್ತಕ್ಕಂಥ ಸಂಸ್ಥೆಗಳಲ್ಲಿ ಸಾಲ ಪಡೆದುಕೊಂಡ್ರೆ ಏನು ಉಪಯೋಗ, ಹಾಗೂ ಈ RBI ಮತ್ತು ರಾಜ್ಯ ಸರ್ಕಾರದಿಂದ ಹೊರಗೆ ಇರತಕ್ಕಂಥ ಸಂಸ್ಥೆಗಳು, ವ್ಯಕ್ತಿಗಳಿಂದ ಸಾಲ ತಗೊಂಡ್ರೆ ಏನು ಸಮಸ್ಯೆಗಳಾಗ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಅದರ ಜೊತೆಗೆ ಸರ್ಕಾರದ ಹಲವಾರು ಯೋಜನೆಗಳ ಬಗ್ಗೆ, ಇನ್ಶೂರೆನ್ಸ್ ಯೋಜನೆಗಳ ಬಗ್ಗೆ ಮಾತನಾಡಿದ್ವಿ. ಮಾನ್ಯ ತಹಶೀಲ್ದಾರ್ ಅವರು ಬಂದಿದ್ದಾರೆ, ಗ್ರೇಡ್ 2 ತಹಶೀಲ್ದಾರ್ ಸನ್ಮಾನ್ಯ ಮೋಹನ್ ಅವರು ಬಂದಿದ್ದಾರೆ. ಜೊತೆಗೆ LDM ಆಗಿರ್ತಕ್ಕಂಥ ಶ್ರೀಮತಿ ಲತಾ ಅವರು ಇದ್ದಾರೆ, ಜೊತೆಗೆ ಶ್ರೀಮತಿ ರೇಣುಕಾ DDM ಅವರು ನಬಾರ್ಡಿಂದ, ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. 100ಕ್ಕೂ ಹೆಚ್ಚು ಮಹಿಳೆಯರು ಪಾಲ್ಗೊಂಡಿದ್ದಾರೆ. ಬಹಳ ಸಂತೋಷ ಆಯಿತು.
ಇತ್ತೀಚೆಗೆ ಕೆಲವು ದೂರುಗಳು ಬಂದವೆ, ಮೈಕ್ರೋ ಫೈನಾನ್ಸ್ ಅವರು ಕಿರುಕುಳ ಕೊಡ್ತಾರೆ, ಸಾಲ ಕೊಟ್ಟರೆ ಡಬಲ್ ಬಡ್ಡಿ ಹಾಕ್ಬಿಟ್ಟು ನಮಗೆ ಯಾಮಾರಿಸ್ತಾರೆ, ದೌರ್ಜನ್ಯ ಅಂತ ಬಂದಿದೆ.
ಏನಂದ್ರೆ ಎಲ್ಲ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳೇನಿದೆ, ರಿಸರ್ವ್ ಬ್ಯಾಂಕ್ ಇಂಡಿಯಾದಿಂದ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಲೈಸೆನ್ಸ್ ಪಡೆದಿರ್ತಕ್ಕಂಥ ಸಂಸ್ಥೆಗಳೇನಿದಾವೆ, ಇವು ರಿಸರ್ವ್ ಬ್ಯಾಂಕ್ ನೀಡಿರ್ತಕ್ಕಂಥ ಗೈಡ್ಲೈನ್ಸ್ಗೆ ಅನುಗುಣವಾಗಿಯೇ ಕೆಲಸ ಮಾಡ್ತಕ್ಕಂಥದ್ದಾಗಿರುತ್ತೆ. ಯಾವುದೇ ಕಾರಣಕ್ಕೂ ಅವರು ಗೈಡ್ಲೈನ್ಸ್ ಅನ್ನ ಮೀರೋ ಹಾಗಿಲ್ಲ. ಅದನ್ನ ನಮ್ಮ ಸಂಸ್ಥೆ ಕೂಡ ಮಾನಿಟರ್ ಮಾಡ್ತೀವಿ ಹಾಗೂ ಪ್ರತಿ 3 ತಿಂಗಳಿಗೆ ಒಂದ್ಸತಿ ನಾವು RBIಗೆ ರಿಪೋರ್ಟ್ ಅನ್ನ ಕೂಡ ಸಲ್ಲಿಸ್ತಾ ಇರ್ತೇವೆ. ಕೆಲವೊಬ್ಬರು ಏನಾಗಿದೆ, ಈ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಅಂಗೀಕೃತವಾಗಿರದೇ ಇರತಕ್ಕಂಥ ಸಂಸ್ಥೆಗಳಿಂದ ಸಾಲವನ್ನು ಪಡೆದುಕೊಂಡು ಅಲ್ಲಿ ಸಮಸ್ಯೆಗಳನ್ನ ಅನುಭವಿಸಿ ಈ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಮಾನ್ಯತೆ ಪಡೆದಿರ್ತಕ್ಕಂಥ ಸಂಸ್ಥೆಗಳ ಬಗ್ಗೆ ಆರೋಪಗಳನ್ನು ಹೊರಿಸಲಾಗ್ತಾ ಇದೆ. ಹಾಗಾಗಿ RBIನಿಂದ ಅಂಗೀಕೃತವಾಗಿರ್ತಕ್ಕಂಥ ಸಂಸ್ಥೆಗಳು ಹಾಗೆ ಮಾಡಲು ಸಾಧ್ಯನೇ ಇಲ್ಲ ಮತ್ತು RBIನ ಗೈಡ್ಲೈನ್ಸ್ಗೆ ಅನುಗುಣವಾಗಿಯೇ ಅವರು ಕೆಲಸವನ್ನ ಮಾಡಬೇಕಾಗಿರ್ತದೆ. ನನ್ನ ಹೆಸರು ಮಂಜುನಾಥ್ ಅಂತ ಹೇಳಿ, ಮೈಕ್ರೋ ಫೈನಾನ್ಸ್ ಇಂಡಸ್ಟ್ರಿ ನೆಟ್ವರ್ಕ್ನಲ್ಲಿ ನಾನು ಕರ್ನಾಟಕ ಮತ್ತು ಕೇರಳ ರಾಜ್ಯ ಎರಡು ರಾಜ್ಯಗಳನ್ನು ನೋಡ್ತಾ ಇದ್ದೇನೆ.